Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಪಿತೃಪಕ್ಷದ ಪೂಜೆಯ ಸಂಪೂರ್ಣ ವಿಧಾನ, ಅದರ ಜೊತೆಯಲ್ಲಿ ಇವತ್ತು ಅಮಾವಾಸ್ಯೆ ಕೂಡ ಇರೋದ್ರಿಂದ ನಾವು ಅಮಾವಾಸ್ಯೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆಯೇ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಹಾಗೆಯೇ ಈ ಬಾರಿ ನಮಗೆ ಬಂದಿರುವಂಥ ಅಮಾವಾಸ್ಯೆ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ ಒಂದನೇ ತಾರೀಕು ಮಂಗಳವಾರ ರಾತ್ರಿ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮುಕ್ತಾಯ ಬುಧವಾರ ಎರಡನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗೆ ನಿಮ್ಮ ಗಮನದಲ್ಲಿ ಇರುವಂಥ ವಿಷಯ ಅಂತಂದರೆ ಗ್ರಹಣವೂ ಕೂಡ ಇದೆ. ಆದರೆ ಅದು ನಮ್ಮ ಭಾರತದಲ್ಲಿ ಸೂತಕ ಮಾನ್ಯ ಇರೋದಿಲ್ಲ. ಆದರೂ ಕೂಡ ನಾನು ಗ್ರಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ಅದರ ಜೊತೆಲಿ ಏನಪ್ಪ ಅಂತಂದರೆ ನಾವು ಎರಡನೇ ತಾರೀಕು ಬುಧವಾರ ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡಬೇಕು. ನೋಡಿ, ಪಿತೃಪಕ್ಷ ಅಮಾವಾಸ್ಯೆಯ ಆಚರಣೆಯ ದಿವಸ ನಾವು ಪ್ರತಿ ಬಾರಿ ಅಮಾವಾಸ್ಯೆ ಪೂಜೆ ಯಾವ ರೀತಿ ಮಾಡ್ತೀವೋ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ಹಾಗೆ ನಾವೇನಪ್ಪ ಅಂತಂದರೆ ಬಾಗಿಲನ್ನು, ಮನೆಯೆಲ್ಲನೂ ಶುದ್ಧಿ ಮಾಡ್ಕೋಬೇಕು, ನೆಲವನ್ನು ಒರೆಸ್ಬೇಕು, ಹಾಗೆ ಬಾಗಿಲನ್ನು ಕೂಡ ಶುದ್ಧಿ ಮಾಡಬೇಕು. ಅದರ ರಂಗೋಲಿಯನ್ನು ಹಾಕೋದಕ್ಕೆ ಹೋಗಬಾರ್ದು, ದೀಪವನ್ನು ಹಚ್ಚಿಡೋದಕ್ಕೆ ಹೋಗಬಾರ್ದು, ಅದು ಯಾವುದನ್ನು ಕೂಡ ಮಾಡೋದಕ್ಕೆ ಬರೋದಿಲ್ಲ. ನೋಡಿ, ಮಹಾಲಯ ಅಮಾವಾಸ್ಯೆ ಪೂಜೆ ಮಾಡುವಂಥವರು ಅಂದರೆ ಪಿತೃಪಕ್ಷ ಆಚರಣೆ ಮಾಡುವಂಥವರು ಎರಡು ವಿಧದಲ್ಲಿ ಇರ್ತಾರೆ. ಒಬ್ಬರು ಒಂದು ಸಸ್ಯಾಹಾರ ಮಾಡುವಂಥವ್ರು, ಮತ್ತೊಬ್ಬರು ಮಾಂಸಾಹಾರ ಪೂಜೆ ಮಾಡುವಂಥವರು, ಒಂದು ಪ್ರಸಾದವನ್ನಿಟ್ಟು ಪೂಜೆ ಮಾಡುವಂಥವ್ರು ಇರ್ತಾರೆ. ಈಗ ಸಸ್ಯಾಹಾರ ಪೂಜೆ ಮಾಡುವಂಥವರು ಅಂದರೆ ಓನ್ಲಿ ವೆಜ್ ಅಷ್ಟೇ ಮಾಡುವಂಥವ್ರು ಏನಪ್ಪ ಅಂತಂದರೆ ಎರಡನೇ ತಾರೀಕು ಬೆಳಿಗ್ಗೆನೆ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಬೆಳಿಗ್ಗೆ ನಾವು ಮನೇಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನಾವು ಒಂದು ಪಿತೃಪಕ್ಷ ಆಚರಣೆ ಮಾಡಬೇಕಾಗುತ್ತದೆ. ಮಧ್ಯಾಹ್ನದ ಸಮಯದಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ನಾವು ಕಾಗೆಗೆ ಪ್ರಸಾದವನ್ನು ಇಡಬೇಕಾಗುತ್ತದೆ. ಹಾಗೆ ನಾನ್ ವೆಜ್ ಮಾಡುವಂಥವ್ರು ನನಗೆ ಗೊತ್ತಿರೋ ಮಟ್ಟಿಗೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಅಷ್ಟೇನೆ ರಾತ್ರಿಯ ಸಮಯದಲ್ಲಿ ಮಾಡ್ಕೊಳ್ತಾರೆ. ನಿಮ್ಮ ಮನೆಯ ಪದ್ಧತಿ ಹೇಗಿರುತ್ತೋ ಹಾಗೇನೆ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡಿ. ಆದರೆ ರಾತ್ರಿ ಪೂಜೆ ಮಾಡೋರಿಗೆ ಒಂದು ಕಿವಿ ಮಾತು ಏನಪ್ಪ ಅಂತಂದರೆ ಗ್ರಹಣ ಕೂಡ ನಮಗೆ ಅಂದಿನ ದಿವಸವೇ ಪ್ರಾರಂಭವಾಗುತ್ತದೆ. ಅಂದರೆ ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ನಮಗೆ ಗ್ರಹಣ ಪ್ರಾರಂಭವಾಗುತ್ತದೆ. ಅದು ನಮ್ಮ ಭಾರತದಲ್ಲಿ ಸೂತಕ ಮಾನ್ಯ ಇರೋದಿಲ್ಲ. ಆದರೂ ಕೂಡ ನಾವು ಪಿತೃಪಕ್ಷ ಆಚರಣೆ ಮಾಡ್ತಾ ಇರೋದ್ರಿಂದ ಅದೊಂದು ಗಮನದಲ್ಲಿ ಇಟ್ಕೊಂಡು ಅದಕ್ಕೂ ಮುಂಚೆನೆ ನಾವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಮೊದಲು ನಾನು ನಿಮಗೆ ಪಿತೃಪಕ್ಷ ಆಚರಣೆಯ ಬಗ್ಗೆ ತಿಳಿಸ್ಕೊಡ್ತೇನೆ, ನಂತರದಲ್ಲಿ ಮನೆಯ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ.
ಇದು ನಮ್ಮನೆ ಪದ್ಧತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬಟ್ ಆದರೆ ನೀವು ನಿಮ್ಮ ಮನೆಯ ಸಂಪ್ರದಾಯ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ನೀವು ಆಚರಣೆ ಮಾಡ್ಬೋದು. ಏನಪ್ಪ ಅಂತಂದರೆ ಎರಡು ಕಳಸವನ್ನು ಸಾಮಾನ್ಯವಾಗಿ ಇಡಲೇಬೇಕು. ಏನಂತಂದರೆ ಒಂದು ಪುಟ್ಟದಾದ ಕಳಸವನ್ನು ತೆಗೆದುಕೋಬೇಕು, ಮತ್ತೊಂದು ದೊಡ್ಡದಾದ ಬಿಂದಿಗೆ ತಗೋಬೇಕು. ಈ ರೀತಿಯಾಗಿ ಎರಡು ಕಳಸವನ್ನು ಇಡಬೇಕಾಗುತ್ತೆ. ಹಾಗೆಯೇ ತುಂಬ ಜನ ವ್ಯೂವರ್ಸ್ ಕೇಳ್ತಾ ಇದ್ರು, ನಮ್ಮನೇಲಿ ಒಬ್ಬರೇ ಡೆತ್ ಆಗಿರೋದು, ಹಾಗಾಗಿ ನಾವು ಒಂದು ಕಳಸ ಇಡ್ಬೋದಲ್ಲ ಅಂತ ಕೇಳ್ತಾ ಇದ್ರು. ಅದು ಹಾಗೆ ಬರೋದಿಲ್ಲ, ಅದು ನಿಮ್ಮ ಹಿಂದಿನ ಹಿರಿಯರದು ಎಲ್ಲದೂ ಕೂಡ ಲೆಕ್ಕ ಬರುತ್ತೆ. ಬರೀ ನಾವು ಒಬ್ರದಷ್ಟೇ ಲೆಕ್ಕ ತಗೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಒಂದು ಪುಟ್ಟದಾದ ಕಳಸ ತಗೋಬೇಕು, ಹಾಗೆ ಒಂದು ಬಿಂದಿಗೆ ತಗೋಬೇಕಾಗತ್ತೆ. ಒಂದು ಮೊದಲು ನೀವು ಪೀಠವನ್ನು ರೆಡಿ ಮಾಡ್ಕೊಳ್ಳಿ. ಎರಡು ಮಣೆ ಇಡಿ, ಮಣೆ ಮೇಲೆ ರಂಗೋಲಿ ಎಲ್ಲ ಹಾಕೋದಕ್ಕೆ ಹೋಗಬಾರ್ದು, ಜಸ್ಟ್ ಮಣೆ ಇಡಬೇಕಷ್ಟೇ. ನೀವು ಮೊದಲು ನೀವು ಬೆಳಗ್ಗೆ ಎದ್ದು ನೀಟಾಗಿ ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಅದ್ರ ನಂತರ ನೀವು ಈ ಪಿತೃಪಕ್ಷವನ್ನು ಆಚರಣೆ ಶುರು ಮಾಡ್ಕೋಬೇಕಾಗತ್ತೆ.
ನೋಡಿ, ನಾವು ಈ ಪಿತೃಪಕ್ಷ ಆಚರಣೆಯನ್ನು ನಾವು ದೇವರ ಮನೆಯಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ನೀವು ಬೇರೆ ಕಡೆ ದಕ್ಷಿಣ ದಿಕ್ಕಿಗೆ ನೀವು ಈ ಪಿತೃಪಕ್ಷವನ್ನು ಅಂದರೆ ಹಿರಿಯರ ಫೋಟೋವನ್ನು ಇಡಬೇಕಾಗುತ್ತೆ. ಇಡ್ ಇಟ್ಟು ನೀವು ಪೂಜೆಯನ್ನು ಶುರು ಮಾಡ್ಕೋಬೇಕಾಗುತ್ತೆ. ಮೊದಲು ನೀವು ಏನು ಪದ್ಧತಿ ಅನುಸರಿಸಬೇಕು ಅನ್ನೋದಾದರೆ, ಎರಡು ಮಣೆಯನ್ನು ತೆಗೆದುಕೊಳ್ಳಿ. ಆ ಮಣೆ ಮೇಲೆ ಯಾವುದೇ ರೀತಿಯ ರಂಗೋಲಿ ಎಲ್ಲ ಹಾಕೋದಕ್ಕೆ ಬರೋದಿಲ್ಲ. ಜಸ್ಟ್ ಮಣೆಯನ್ನು ಇಡಿ ಅಷ್ಟೇನೆ. ಮಣೆಯನ್ನು ಇಟ್ಬಿಟ್ಟು ಅದರ ಮಣೆ ಮೇಲೆ ನೀವು ನೀವು ಯಾರು ಹಿರಿಯರು ಇರ್ತಾರೋ ಅವರ ಫೋಟೋವನ್ನು ಇಡಿ. ಫೋಟೋ ಇಟ್ಟು ಅದರ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಪುಟ್ಟದಾದ ಒಂದು ಕಳಸ ತೆಗೆದುಕೊಳ್ಳಿ, ಹಾಗೆ ಒಂದು ಬಿಂದಿಗೆ ತೆಗೆದುಕೊಳ್ಳಿ, ಎರಡು ತೆಗೆದುಕೋಬೇಕಾಗುತ್ತೆ. ಕಳಸವನ್ನು ಯಾವ ದಿಕ್ಕಿಗೆ ಇಡಬೇಕು ಅಂತಂದರೆ, ಕಳಸವನ್ನು ನಾವು ಗಂಡು ಅಂತೇಳಿ ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ರೈಟ್ ಸೈಡ್ ಅಂತ ಅಂದರೆ ಬಲಗಡೆ ಇಡಬೇಕು. ಹಾಗೆ ಬಿಂದಿಗೆಯನ್ನು ಲೆಫ್ಟ್ ಸೈಡು ಹೆಣ್ಣು ಅಂತ ಹೇಳಿ ನೀವು ಆ ಬಿಂದಿಗೆಯನ್ನು ಇಡಬೇಕಾಗುತ್ತೆ. ಆದರೆ ಆ ಬಿಂದಿಗೆ ಮತ್ತು ಕಳಸದೊಳಗೆ ನೀವು ಆದಷ್ಟು ನೀವು ಹೊರಗಿನಿಂದ ಒಂದು ನಲ್ಲಿ ಆಗಿರ್ಬೋದು, ಬೋರ್ವೆಲ್ಲಿಂದ ಆಗಿರ್ಬೋದು, ಆ ನೀರನ್ನು ತೆಗೆದುಕೊಂಡು ಬಂದು ಕ ಆ ಕಳಸಕ್ಕೆ ಮತ್ತು ಬಿಂದಿಗೆಗೆ ನೀರನ್ನು ಹಾಕಬೇಕು. ಆದರೆ
ಕಳಸ ಮತ್ತು ಬಿಂದಿಗೆಗೆ ನೀರನ್ನು ಹಾಕಿದ ನಂತರದಲ್ಲಿ ಕಳಸಕ್ಕೆ ಮತ್ತು ಬಿಂದಿಗೆ ಎರಡಕ್ಕೂ ಕೂಡ ವಿಳೆದೆಲೆ ಇಡಬೇಕು. ಆದರೆ ಕಾಯಿಯನ್ನು ಇಡೋದಕ್ಕೆ ಹೋಗಬಾರ್ದು. ವಿಳೆದೆಲೆ ಮೇಲೆ ಒಂದು ಚಿಕ್ಕ ಬೌಲು ಅಥವಾ ಒಂದು ಚಿಕ್ಕದಾದ ಚಂಬಿದ್ರೆ ಅಥವಾ ಒಂದು ಏನಾದರೂ ಗಿಂಡಿ ಥರ ಇದ್ದರೆ ಅದ್ರ ಮೇಲೆ ಇಡಬೇಕಾಗುತ್ತದೆ. ಹಾಗೆ ಎರಡು ದೀಪವನ್ನು ಹಚ್ಚಿಡುವುದನ್ನು ಮರೆಯಬೇಡಿ. ಎರಡು ದೀಪ ಹಚ್ಚಿಟ್ಟಿದ್ದು ಅದು ನಮಗೆ ಇಡೀ ರಾತ್ರಿ ಹಾಗೇನೇ ಇರಬೇಕಾಗುತ್ತದೆ.
ಹಾಗೆ ನಾವು ಹೆಣ್ಣು ಅಂತ ಹೇಳಿ ಬಿಂದಿಗೆ ಏನು ಇಟ್ಟಿರ್ತೀವೋ ಅದರ ಮುಂದೆ ನೀವು ಒಂದು ಸೀರೆಯನ್ನು ಇಡಬೇಕು. ಸೀರೆ ತೆಗೆದುಕೊಳ್ಳಿ. ಆ ಸೀರೆನ ಬೇಕಾದ್ರೆ ನೀವು ಕಳಸದ ಸುತ್ತಲೂ ಇಡ್ಬೋದು. ಉಡ್ಸೋದೇನು ಬೇಡ, ಜಸ್ಟ್ ಹಾಗೆ ಇಟ್ಟರು ನಡೆಯುತ್ತೆ, ಅಥವಾ ಸೀರೆ ರೂಪದಲ್ಲಿ ಉಡ್ಸೋದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಹಾಗೆ ಅದರ ನಂತರ ನಾವು ಒಂದು ತಟ್ಟೆಯಲ್ಲಿ ಏನೆಲ್ಲ ಇಡಬೇಕಪ್ಪ ಅಂತ ಅಂತ ಅಂದರೆ, ಅವ್ರಿಗೆ ಇಷ್ಟವಾದಂಥ ಒಂದು ಬಳೆ, ಎಲೆ, ಅಡಿಕೆ, ಕಾಯಿ, ಆಮೇಲೆ ಬಾಳೆಹಣ್ಣು, ಹಾಗೆಯೇ ಅರಿಶಿಣ ಕುಂಕುಮದ ಒಂದು ಪ್ಯಾಕೆಟು, ಆಮೇಲೆ ನಾಮ, ಇಷ್ಟನ್ನು ಇಡಬೇಕು. ಯಾರಿಗೆಲ್ಲ ನಾಮ ಹಚ್ಕೊಳ್ಳೋ ಪದ್ಧತಿ ಇರುತ್ತೋ ಅವರು ನಾಮವನ್ನು ಇಡ್ತಾರೆ. ಹಾಗೆ ಅದರ ಪಕ್ಕದಲ್ಲಿ ನಾವು ಏನು ಕಳಸ ಇಟ್ಟಿರ್ತೀವೋ ಅದು ಗಂಡು ಅಂತೇಳಿ ಆ ಗಂಡು ಮಕ್ಕಳಿಗೆ ಇಷ್ಟವಾಗುವಂಥ ನೀವೇನು ಬಟ್ಟೆ ತಂದಿರ್ತೀರೋ, ಪಂಚೆ ಆಗಿರ್ಬೋದು, ಶಲ್ಯ, ಒಂದು ಟವಲು ಏನು ತಂದಿರ್ತೀರೋ ಅದನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಅದರ ನಂತರ ನೀವು ಫ ಮೊದಲು ಫೋಟೋ ಇಟ್ಟಿರ್ತೀರಿ, ಫೋಟೋ ಮುಂದೆ ಎರಡು ಕಳಸ ಇಡ್ತೀರಿ, ಒಂದು ಕಳಸ ಒಂದು ಬಿಂದಿಗೆ ಇಡ್ತೀರಿ. ಹಾಗೆಯೇ ಬಿಂದಿಗೆಗೆ ಮತ್ತು ಕಳಸಕ್ಕೆ ಏನೆಲ್ಲ ಬಟ್ಟೆಗಳನ್ನ ಇಡಬೇಕು ಇಡಬೇಕು. ಅದರ ಮುಂದೆ ನೀವು ಏನು ಮಾಡಬೇಕು ಅಂತಂದರೆ ಅವರಿಗೆ ಇಷ್ಟವಾದ ಆಹಾರವನ್ನು ನೀವು ತಯಾರಿ ಮಾಡಬೇಕಾಗುತ್ತೆ. ಸ್ವೀಟ್ ಆದರೆ ಹೋಳಿಗೆ, ಅವ್ರು ಏನು ತಿಂತಾರೋ ಅದನ್ನು, ಕೆಲವೊಬ್ರು ಫ್ರೂಟ್ಸ್ ಅಂದರೆ ತುಂಬ ಇಷ್ಟಪಡ್ತಾರೆ, ಫ್ರೂ ಫ್ರೂಟ್ಸ್ ಇಡಿ, ಅದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡಿ ಹೆಚ್ಚಿಡಿ. ಆಮೇಲೆ ನೀವು ಅವರು ಊಟ ಮಾಡುವಂಥ ಎಲ್ಲ ಪದಾರ್ಥಗಳನ್ನು ಕೂಡ ನೀವು ಇಡಬೇಕು. ಮೂರು ಎಡೆ ರೆಡಿ ಮಾಡಬೇಕು, ಅಂದರೆ ಮೂರು ಭಾಗ ನಾವು ಊಟಕ್ಕೆ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಮನೆಯಲ್ಲಿ ಇರುವಂಥವ್ರು ಪ್ರಸಾದ ಅಂತ ತೆಗೆದುಕೋಬೇಕು, ಮತ್ತೊಂದು ಕಾಗೆಗೆ ಅಂತೇಳಿ, ಮತ್ತೊಂದು ಭಾಗ ಹಸುವಿಗೆ ಅಂತ ಹೇಳಿ. ಈಗಾಗಲೇ ನಿಮಗೆ ತಿಳಿಸಿದ್ದೇನೆ, ನಾನ್ ವೆಜ್ ಮಾಡೋಂಥವ್ರು ಸಂಜೆ ಹೊತ್ತು ಮಾಡ್ತಾರೆ, ವೆಜ್ ಮಾಡೋರು ಬೆಳಗ್ಗೆ ಹೊತ್ತು ಮಾಡ್ತಾರೆ. ಈ ರೀತಿಯಾಗಿ ನೀವು ಪ್ರಸಾದವನ್ನು ರೆಡಿ ಮಾಡ್ಕೋಬೇಕು. ಹಾಗೆಯೇ ನೀವು ಏನೇ ಪ್ರಸಾದ ಇಡಿ, ಒಂದು ಲೋಟ ನೀರನ್ನು ಇಡೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಎರಡು ಕಳಸದ ಪಕ್ಕನೂ ಒಂದು ಲೋಟ ನೀರಿಡಬೇಕು, ಬಿಂದಿಗೆ ಪಕ್ಕನೂ ಒಂದು ಲೋಟ ನೀರಿಡಬೇಕು. ಅದಿಷ್ಟು ನೀವು ಆಚರಣೆ ಮಾಡಲೇಬೇಕಾಗುತ್ತೆ.
ಅದರ ಜೊತೆಯಲ್ಲಿ ತುಳಸಿ ನೀರನ್ನು ಸಹ ರೆಡಿ ಮಾಡ್ಕೋಬೇಕು. ತುಳಸಿ ನೀರು ತುಂಬಾ ಇಂಪಾರ್ಟೆಂಟು. ಆಮೇಲೆ ನಾಮ ನಾಮ ಹಚ್ಕೊಳ್ಳೋ ಪದ್ಧತಿ ಇದ್ದವರು ನಾಮ ಹಚ್ಕೊಳ್ತಾರೆ, ಇಲ್ಲ ಅಂತಂದರೆ ಇಲ್ಲ ಅಷ್ಟೇ. ಆಮೇಲೆ ಲೋಬನ ಹಾಕೋದಂತೂ ತುಂಬಾ ಇಂಪಾರ್ಟೆಂಟ್. ನಾನು ಲಾಸ್ಟ್ ಇಯರ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ ಲೋಬನ ಹಾಕೋದು ಹೇಗೆ ಅಂತೇಳಿ. ಆ ರೀತಿಯೂ ಕೂಡ ನೀವು ಲೋಬನ ಹಾಕಬೇಕು. ಇದಿಷ್ಟು ನೀವು ಪದ್ಧತಿ ಮಾಡ್ಕೋಬೇಕಾಗುತ್ತೆ. ಆದರೆ ಗಂಟೆ ಬಾರಿಸೋ ಹಾಗಿಲ್ಲ, ಅದಿಷ್ಟು ನೀವು ಪದ್ಧತಿನ ಅನುಕರಣೆ ಮಾಡಬೇಕು. ಹಾಗೆಯೇ ಯಾರು ಪೂಜೆ ಮಾಡ್ತಾರೋ ಪ್ರತಿಯೊಬ್ಬರ ಮನೆಯಲ್ಲೂ ಗಂಡು ಮಕ್ಕಳೇ ಪೂಜೆ ಮಾಡೋಂಥದ್ದು. ಹಿರಿಯರ ಹಬ್ಬ ಅಂತಂದರೆ ಗಂಡು ಮಕ್ಕಳೇ ಪೂಜೆ ಮಾಡ್ತಾರೆ. ಅದರಲ್ಲಿ ನಿಮಗೆ ನಾವು ಬರೀ ಹೆಣ್ಮಕ್ಳಿದ್ದೀವಿ, ಹೆಣ್ಮಕ್ಳು ಯಾವ ರೀತಿ ಆಚರಣೆ ಮಾಡಬೇಕಾಗುತ್ತೆ ಅಂತ ನೀವು ಕೇಳ್ಬೋದು. ಹೆಣ್ಮಕ್ಳಿರೋ ಮನೇಲಿ ಅವರು ಅವ್ರಿಗೆ ಸಾಮಾನ್ಯವಾಗಿ ಅಜ್ಜಿ ತಾತ ಅಂತಂದರೆ ಮೊಮ್ಮಕ್ಕಳ ಮೇಲೆ ಪ್ರೀತಿ ಇರುತ್ತೆ. ಹಾಗಾಗಿ ಅವ್ರ ಮನೇಲಿ ಗಂಡು ಮಕ್ಕಳಿತ್ತು ಅಂತಂದರೆ ಅವ್ರ ಹತ್ರ ಪೂಜೆ ಮಾಡಿಸ್ಬೋದು. ಅದು ಆಪ್ಷನಲ್ಲಿ ಇಲ್ಲ ಅಂತಂದರೆ ಹೆಣ್ಮಕ್ಳೇ ಮಾಡ್ಬೋದು, ತೊಂದರೆ ಇಲ್ಲ, ಅವರೇ ಆಚರಣೆ ಮಾಡ್ಬೋದು. ಹಾಗೆಯೇ ಹಿರಿಯರ ಹಬ್ಬ ಅಂತಂದರೆ ಸಾಮಾನ್ಯವಾಗಿ ನಾವು ಅವರಿಗೆ ಇಷ್ಟವಾದಂಥವ್ರು ಅವರ ಫ್ರೆಂಡ್ಸೇ ಆಗಿರ್ಬೋದು, ಯಾರು ಪೂಜೆ ಮಾಡ್ತಿರ್ತೀರೋ ನೀವು ಅವ್ರ ಫ್ರೆಂಡ್ಸೇ ಆಗಿರ್ಬೋದು, ಅವರನ್ನು ಕೂಡ ಊಟಕ್ಕೆ ಕರಿಬೇಕಾಗುತ್ತೆ. ನಿಮ್ಮ ಸಂಬಂಧಿಕರು ಎಲ್ಲರನ್ನೂ ಕರೆದು ನೀವು ಪಿತೃಪಕ್ಷನ ಆಚರಣೆ ಮಾಡಿದ್ರೆ ಅವ್ರಿಗೂ ಪಿತೃಗಳು ಅಂದರೆ ಹಿರಿಯರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಅವರಿಂದ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಆ ರೀತಿಯಾಗಿ ನೀವು ಆಚರಣೆ ಮಾಡಬೇಕು. ಎಲ್ಲರೂ ಕೂಡ ಲೋಬನ ಹಾಕಿದ ನಂತರ ನೀವು ಏನು ಮಾಡ್ಬೋದು ಅಂದರೆ ತುಳಸಿ ನೀರನ್ನು ಪ್ರತಿಯೊಬ್ಬರು ಕೂಡ ತುಳಸಿ ನೀರನ್ನು ತೆಗೆದುಕೋಬೇಕು, ಅದನ್ನು ಮರೆಯೋ ಹಾಗಿಲ್ಲ. ಅದನ್ನು ತೆಗೆದುಕೊಂಡು ಅದರ ನಂತರ ನೀವು ಮೊದಲು ಹೋಗಿ ಹಸುಗೆ ತಿನ್ನಿಸ್ಬರ್ಬೇಕು. ಅದರ ನಂತರ ನೀವು ಕಾಗೆಗೆ ತೆಗೆದುಕೊಂಡು ಹೋಗಿಡಬೇಕು. ಕಾಗೆ ಮುಟ್ಟಿದ ನಂತರ ನೀವು ಬಂದು ನೀವು ನಿಮ್ಮ ಮನೆ ಒಳಗೆ ಬಂದು ನೀವು ಪ್ರಸಾದವನ್ನು, ನೀವೇನು ಪ್ರಸಾದ ಇಟ್ಟಿರ್ತೀರೋ ಆ ಪ್ರಸಾದವನ್ನು ಸ್ವೀಕರಿಸಿ ಅದರ ನಂತರ ನೀವು ಊಟವನ್ನು ಮಾಡ್ಬೋದು. ಆದರೆ ಅದಕ್ಕೂ ಮುಂಚೆ ನೀವೇನು ಅಂತಂದರೆ ಪೂಜೆ ಯಾರು ಮಾಡ್ತೀರೋ ಅವರು ಸಂಪೂರ್ಣವಾಗಿ ಅವತ್ತಿನ ದಿವಸ ನೀವು ಉಪವಾಸ ಇದ್ದು ಆಚರಣೆ ಮಾಡಬೇಕಾಗತ್ತೆ. ಹಾಗೆಯೇ ಈ ಕಳಸದ ಪಕ್ಕದಲ್ಲಿ, ಕಳಸ ಮತ್ತು ಬಿಂದಿಗೆ ಎರಡೂ ಪಕ್ಕದಲ್ಲಿ ಒಂದೊಂದು ದೀಪವನ್ನು ಸಹ ಹಚ್ಚಿಡಬೇಕು. ಅದನ್ನು ಆದಷ್ಟು ಒಂದು ಅವತ್ತಿನ ದಿವಸ ಪೂರ್ತಿಯಾಗಿ ಉರಿಯೋ ಥರನೇ ನೀವು ನೋಡ್ಕೊಳ್ಳಿ. ಇದಿಷ್ಟು ನೀವು ಪದ್ಧತಿನ ಆಚರಣೆ ಮಾಡಬೇಕಾಗುತ್ತೆ. ಇದನ್ನು ನೀವು ಯಾವಾಗ ತೆಗಿಬೇಕು ಅಂತಂದರೆ ಅದ್ರ ನೆಕ್ಸ್ಟ್ ಡೇ, ಈಗ ನೀವು ಅಮಾವಾಸ್ಯೆ ಮಾಡಿದ್ದೀರಿ ಅಂತಂದರೆ ಅದ್ರ ನೆಕ್ಸ್ಟ್ ಡೇ ನೀವು ಪ್ರತಿಯೊಂದನ್ನು ಕೂಡ ತೆಗೆದು ಕ್ಲೀನ್ ಮಾಡಿ ನೀವು ಆ ಬಟ್ಟೆಗಳನ್ನ ನೀವೇ ಉಪಯೋಗಿಸ್ಕೋಬೋದು. ಹಾಗೆಯೇ ಅವತ್ತಿನ ದಿವಸ ನೀವು ಮಹಾಲಯ ಅಮಾವಾಸ್ಯೆ ಏನು ಪೂಜೆ ಮಾಡ್ತೀರೋ ಹಿರಿಯರ ಹಬ್ಬದ ದಿವಸ, ಅವತ್ತಿನ ದಿವಸ ಆದಷ್ಟು ಮನೆಗೆ ಯಾರು ಬಂದಿರ್ತಾರೋ ಅವರಿಗೆ ನೀವು ಕುಂಕುಮ ಕೊಟ್ಟು ಅವರಿಗೆ ಅದರ ನಂತರ ನೀವು ಅವ್ರಿಗೆ ಊಟಕ್ಕೆಲ್ಲ ಹಾಕಿ ನೀವು ಕಳಿಸ್ಕೊಡ್ಬೇಕಾಗುತ್ತೆ. ಇದಿಷ್ಟು ನೀವು ಆಚರಣೆ ಮಾಡಬೇಕು.
ನೋಡಿ, ಈಗ ನಾವು ಪಿತೃಪಕ್ಷ ಆಚರಣೆಯ ಬಗ್ಗೆ ತಿಳ್ಕೊಂಡ್ವಿ. ಈಗ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಮೊದಲು ಈಗ ಕೆಲವೊಬ್ಬರಿಗೆ ಪದ್ಧತಿಗಳಿರುತ್ತೆ. ಈಗ ಮಹಾಲಯ ಅಮಾವಾಸ್ಯೆಯಲ್ಲಿ ಕೆಲವೊಬ್ರು ಒಂದು ಪಿತೃಪಕ್ಷ ಆಚರಣೆ ಮಾಡೋದಿಲ್ಲ. ಅವರು ದೀಪಾವಳಿ ಅಥವಾ ಗಣೇಶನ ಹಬ್ಬದಲ್ಲಿ, ಯುಗಾದಿ ಸಮಯದಲ್ಲಿ ಈ ರೀತಿಯಾಗಿ ಅವರವರ ಮನೆ ಪದ್ಧತಿ ಅಂತ ಅನುಕರಣೆ ಮಾಡ್ತಾ ಇರ್ತಾರೆ. ಅವರು ಏನು ಮಾಡಬೇಕು ಅಂತಂದರೆ, ಸಾಮಾನ್ಯವಾಗಿ ನೀವು ಯಾವ ರೀತಿ ಅಮಾವಾಸ್ಯೆ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಪೂಜೆಯನ್ನು ಮಾಡಿಕೊಂಡು ಹೋಗ್ಬೋದು, ಅವ್ರಿಗೆ ಸಮಸ್ಯೆ ಆಗೋದಿಲ್ಲ. ಅದರ ಜೊತೆಯಲ್ಲಿ ಆದಷ್ಟು ಅವತ್ತಿನ ದಿವಸ ಪಿತೃಗಳು ಕೂಡ ನಮಗೆ ಈ ಒಂದು ಸಮಯದಲ್ಲಿ ಮನೆಗೆ ಆಗಮನ ಆಗೋದ್ರಿಂದ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಸ್ವಲ್ಪ ಮೊಸರು ಅನ್ನಕ್ಕೆ ಎಳ್ಳನ್ನು ಹಾಕಿಕೊಂಡು ನೀವು ಕಾಗೆಗಳು ಅಥವಾ ಯಾವ್ದಾರ ಪಕ್ಷಿಗಳಿಗೆ ಆದ್ರೂ ಸರಿನೇ ಒಂದು ಪ್ರಸಾದವನ್ನು ಇಡುವುದು ಒಳ್ಳೆಯದು. ಹಾಗೆಯೇ ಈಗ ಪಿತೃಪಕ್ಷ ಆಚರಣೆ ಮಾಡುವಂಥವ್ರು ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅಂದರೆ, ಸ್ವಲ್ಪ ವಿಭಿನ್ನವಾಗಿರುತ್ತೆ. ಏನಕ್ಕಪ್ಪ ಅಂತಂದರೆ, ಈಗ ರೆಗ್ಯುಲರಾಗಿ ಪೂಜೆ ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ ಹೇಳಿ, ಕಾಯಿಯನ್ನು ಬದಲಾವಣೆ ಮಾಡ್ತೀವಿ. ತಿಂಗಳಿಗೊಮ್ಮೆ ನಾವು ಅಮಾವಾಸ್ಯೆ ಕಾಯಿಯನ್ನು ಬದಲಾವಣೆ ಮಾಡ್ತೇವೆ. ಆದರೆ ಈ ಪಿತೃಪಕ್ಷ ಅಮಾವಾಸ್ಯೆಯಲ್ಲಿ ಕಾಯಿಯನ್ನು ಬದಲಾವಣೆ ಮಾಡೋದಕ್ಕೆ ಬರೋದಿಲ್ಲ. ಒಂದು ಪಕ್ಷ ನೀವು ಮಾಡಿದ್ರೂ ಕೂಡ ನಂತರದ ದಿವಸದಲ್ಲಿ ಮತ್ತೊಮ್ಮೆ ನೀವು ಹೊಸ ಕಾಯಿಯನ್ನಿಟ್ಟೇನೆ ಪೂಜೆ ಮಾಡಬೇಕಾಗುತ್ತದೆ. ನಿಮಗೆ ಮನಸ್ಸಿತ್ತು ಅಂತಂದರೆ ನೀವು ಹೊಸ ಕಾಯಿಯನ್ನಿಟ್ಟು ಅಮಾವಾಸ್ಯೆ ದಿವಸ ಪೂಜೆ ಮಾಡಿದ್ದೇ ಆದಲ್ಲಿ ನಂತರದ ದಿವಸ ಅಂದರೆ ಅದು ಮುಂದಿನ ದಿವಸದಲ್ಲಿ ನೀವು ಮತ್ತೊಮ್ಮೆ ನೀವು ಹೊಸ ಕಾಯಿಯನ್ನಿಟ್ಟೆ ಪೂಜೆ ಮಾಡಬೇಕಾಗುತ್ತದೆ. ಯಾಕಂತಂದರೆ ಇದು ಪಿತೃಪಕ್ಷ ಅಮಾವಾಸ್ಯೆ ಆಗಿರೋದ್ರಿಂದ ನಮಗೆ ಹೊಸ ಕಾಯಿಯನ್ನು ಇಡೋದಕ್ಕೆ ಬರೋದಿಲ್ಲ. ನೀವು ದಿನನಿತ್ಯ ಅಂದರೆ ಈಗ ಮಂಗಳವಾರ, ಶುಕ್ರವಾರ ಹುಣ್ಣಿಮೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಕಳಸಕ್ಕೆ ನೀರನ್ನು ಹಾಕಿ ಹೊಸದಾಗಿ ವಿಳೆದೆಲೆ ಇಟ್ಟು ಅದೇ ಕಾಯನ್ನಿಟ್ಟು ನೀವು ಒಂದು ಪೂಜೆಯನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಅಂದರೆ ಸರಳವಾಗಿ ಪೂಜೆ ಮಾಡ್ಕೋಬೇಕಾಗುತ್ತದೆ. ಹೆಚ್ಚಿನ ಮಟ್ಟದಲ್ಲಿ ದೀಪಾರಾಧನೆ ಮಾಡೋದಕ್ಕೆ ಬರೋದಿಲ್ಲ. ಒಂದು ದೀಪಾರಾಧನೆ, ಈಗ ಒಂದು ಕಾಮಾಕ್ಷಿ ದೀಪ ಹಚ್ತಾ ಇದ್ದೀರಿ ಅಂದರೆ ಒಂದೇ ಒಂದು ದೀಪ ಅಥವಾ ಎರಡು ದೀಪ ಹಚ್ತಾ ಇದ್ದೀರಿ ಅಂದರೆ ಎರಡು ದೀಪ ಹಚ್ಚಿ ಮಾಮೂಲಿ ರೆಗ್ಯುಲರಾಗಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರೋ ಮಾಡ್ಕೋಬೋದು. ಅಮಾವಾಸ್ಯೆ ಪೂಜೆ ಯಾವ ರೀತಿ ಮಾಡ್ತೀವೋ ಸೇಮ್ ಅದೇ ರೀತಿಯೇ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ಕಾಯಿ ಒಂದು ಬದಲಾವಣೆ ಮಾಡೋದು ಬೇಡ. ಕಾಯಿಯನ್ನು ನೀವು ನಂತರದ ದಿವಸದಲ್ಲಿ ಬದಲಾವಣೆ ಮಾಡ್ಕೋಬೋದು. ಇನ್ನು ಅಮಾವಾಸ್ಯೆ ಪೂಜೆಯ ಸಮಯ ಅಂತ ಬಂದಾಗ ಆದಷ್ಟು ಬೆಳಗ್ಗೆನೇ ಮಾಡ್ಕೊಂಬಿಡಿ. ಬೇಗನೆ ಮಾಡಿಕೊಂಡು ದೇವರ ಮನೆ ಬಾಗಿಲನ್ನು ಹಾಕಿ, ಅಂದರೆ ನೀವು ಪೂಜೆ ಎಲ್ಲ ಆದ ನಂತರದಲ್ಲಿ ದೀಪವನ್ನು ಹಚ್ಚಿಟ್ಟಿರ್ತೀರಿ, ನಂತರದಲ್ಲಿ ದೇವರ ಮನೆ ಬಾಗಿಲನ್ನು ಹಾಕಿ ಆಮೇಲೆ ನೀವು ಪಿತೃಪಕ್ಷದ ಸಿದ್ಧತೆಯನ್ನು ಮಾಡ್ಕೋಬೇಕು. ಹಾಗಾಗಿ ಆದಷ್ಟು ಬೇಗನೆ ನೀವು ದೇವರ ಮನೆಯಲ್ಲಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೀವು ಈ ರೀತಿಯಾಗಿ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದು. ಈಗ ಅಮಾವಾಸ್ಯೆ ಪೂಜೆ ದಿವಸ ನಾವು ಕಾಯಿ ಬದಲಾವಣೆ ಮಾಡಿರೋದಿಲ್ವಲ್ಲ, ಏನು ಮಾಡಬೇಕು ಅಂತಂದರೆ ನಂತರದಲ್ಲಿ ನಮಗೆ ನವರಾತ್ರಿಯೂ ಬಂದಿರೋದ್ರಿಂದ ನವರಾತ್ರಿಯಲ್ಲಿ ನಾವು ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡಬೇಕಾಗುತ್ತದೆ. ನವರಾತ್ರಿ ಎಲ್ಲ ಮುಗಿದ ನಂತರದಲ್ಲಿ ನಾವು ಅದೇ ಕಳಸಕ್ಕೇನೆ, ಯಾಕಂತಂದರೆ ಎರಡು ಕಳಸ ಇಡೋದಂಥವ್ರಿಗೆ ಸಮಸ್ಯೆ ಆಗೋದಿಲ್ಲ. ನೀವು ನವರಾತ್ರಿ ದಿವಸ ನೀವು ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡ್ಬೋದು. ಆದರೆ ಸಣ್ಣ ದೇವ್ರ ಮನೆ ಇರುವಂಥವ್ರು, ಜಾಗ ಇಲ್ಲದೆ ಇರುವಂಥವ್ರು ನವರಾತ್ರಿ ಸಮಯದಲ್ಲಿ ಅದೇ ಕಳಸಕ್ಕೆ ನೀವು ಹೊಸ ಕಾಯಿಯನ್ನಿಟ್ಟು ಪೂಜೆ ಮಾಡ್ತಾ ಇರ್ತೀರಿ. ಆ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆ ಕಾಯಿಯನ್ನು ನೀವು ವಿಜಯದಶಮಿ ಹಬ್ಬದ ನಂತರದಲ್ಲಿ ನೀವು ಆ ವಿಜಯದಶಮಿ ಇಟ್ಟಿರೋ ಕಾಯಿಯನ್ನು ತೆಗೆದು ಒಂದು ಹೊಸ ಕಾಯಿಯನ್ನಿಟ್ಟು ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹುಣ್ಣಿಮೆ ಬರುತ್ತೆ ನಂತರದಲ್ಲಿ, ಆಮೇಲೆ ಅಮಾವಾಸ್ಯೆ ಬರುತ್ತೆ, ಇದು ಅದೇ ಅದೇ ಕಾಯಿಯನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ನೀವು ಗಮನದಲ್ಲಿ ಇಡಬೇಕಾಗಿರುವಂಥ ಅಂಶ ಏನಪ್ಪ ಅಂತಂದರೆ ಕಾಯಿಯ ಬಗ್ಗೆ. ವಿಜಯದಶಮಿ ಅಂದರೆ ನವರಾತ್ರಿ ಕಾಯಿನೇ ಬೇರೆ ಆಗಿರುತ್ತೆ, ನಾವು ದಿನನಿತ್ಯ ಇಡುವ ಕಾಯಿನೇ ಬೇರೆ ಆಗಿರುತ್ತೆ. ಹಾಗಾಗಿ ನವರಾತ್ರಿಲಿ ಇಟ್ಟಿರೋ ಕಾಯಿನೇ ಮುಂದುವರ್ಸೋದಕ್ಕೆ ಬರೋದಿಲ್ಲ. ನವರಾತ್ರಿ ಹಬ್ಬ ಆದ ಮೇಲೆ ನೀವು ಮತ್ತೊಮ್ಮೆ ಹೊಸ ಕಾಯಿಯನ್ನಿಟ್ಟು ನೀವು ಅಮಾವಾಸ್ಯೆ ಅಮಾವಾಸ್ಯೆ ಪೂಜೆ ಅಂತಲ್ಲ, ಕಾಯಿಯನ್ನಿಟ್ಟು ನೀವು ಪ್ರತಿ ಶುಕ್ರವಾರ ಮಂಗಳವಾರ ಯಾವ ರೀತಿ ಪೂಜೆ ಮಾಡ್ತೀರಾ ಮಾಡ್ಕೊಳ್ಳಿ. ಅದರ ನಂತರದಲ್ಲಿ ಬರುವ ಅಮಾವಾಸ್ಯೆಯಲ್ಲಿ ನೀವು ಮತ್ತೊಮ್ಮೆ ಕಾಯಿಯನ್ನು ಬದಲಾವಣೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಅಮಾವಾಸ್ಯೆ ಪೂಜೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಕಳಸವನ್ನಿಟ್ಟು ಪೂಜೆ ಮಾಡಿಕೊಂಡು ದೀಪವನ್ನು ಹಚ್ಚಿಟ್ಟು ಊದ್ಬತ್ತಿಯನ್ನು ಬೆಳಗಿ ನಮಸ್ಕಾರ ಮಾಡಿಕೊಂಡು ದೇವರ ಬಾಗಿಲನ್ನು ಹಾಕಿಬಿಟ್ಟು ನಂತರದಲ್ಲಿ ನೀವು ಪಿತೃಪಕ್ಷ ಪೂಜೆಯನ್ನು ಪ್ರಾರಂಭ ಮಾಡಿಕೊಳ್ಳಬಹುದು. ಪಿತೃಪಕ್ಷ ಪೂಜೆ ಯಾವಾಗಲೂ ಕೂಡ ಮಧ್ಯಾಹ್ನದ ಸಮಯದಲ್ಲೇ ಮಾಡುವಂಥದ್ದು. ಅಂದರೆ ಮಧ್ಯಾಹ್ನ ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಸಮಯದಲ್ಲೇ ನಾವು ಪೂಜೆ ಮಾಡುವಂಥದ್ದು. ಆ ಒಂದು ಸಮಯದಲ್ಲಿ ನೀವು ಪಿತೃಪಕ್ಷ ಆಚರಣೆ ಮಾಡಿ, ಹಾಗೆಯೇ ಈಗಾಗಲೇ ಹೇಳಿದಾಗೆ ಮೂರು ಎಡೆಯನ್ನು ಇಡಬೇಕಾಗುತ್ತದೆ. ಎಡೆಯನ್ನು ಇಟ್ಟು ಪೂಜೆ ಮಾಡಿಕೊಂಡು ಪಿತೃಪಕ್ಷವನ್ನು ಆಚರಣೆ ಮಾಡ್ಕೊಳ್ಳಿ.
ನಮಗೆ ಪಿತೃಪಕ್ಷ ಆಚರಣೆ ಇರೋದ್ರಿಂದ ನಮ್ಮ ಬಾಗಿಲಿಗೆ ಆಗಿರ್ಬೋದು, ಅಂದರೆ ಹೊಸ್ತಿಲಿಗೆ ನಾವು ರಂಗೋಲಿ ಹಾಕೋದಕ್ಕೆ ಬರೋದಿಲ್ಲ, ಅರಿಶಿನ ಕುಂಕುಮ ಹಚ್ಚೋದಕ್ಕೆ ಬರೋದಿಲ್ಲ, ದೀಪನೂ ಕೂಡ ಹಚ್ಚೋದಕ್ಕೆ ಬರೋದಿಲ್ಲ, ಊದ್ಬತ್ತಿ ಬೆಳಗೋದು ಅದು ಯಾವುದನ್ನು ಕೂಡ ನೀವು ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಧೂಪ ಹಚ್ಚುವಂಥದ್ದು ಅದು ಈ ಸಾಮಾನ್ಯ ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡ್ತೀವಲ್ಲ ಆ ರೀತಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ಹಾಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ ನೀವು ಕೇಳ್ಬೋದು, ಹಾಗಾದರೆ ನಾವು ಅಮಾವಾಸ್ಯೆ ಕಾಯಿನ ಬದಲಾವಣೆ ಮಾಡಿರೋದಿಲ್ವಲ್ಲ, ಆ ಕಾಯಿಯನ್ನು ಏನು ಮಾಡಬೇಕು ಅಂತ ನೀವು ಕೇಳ್ಬೋದು. ವಿಜಯದಶಮಿ ಹಬ್ಬ ನಮಗೆ ಶನಿವಾರ ಮುಕ್ತಾಯವಾಗುತ್ತದೆ. ಹಾಗಾದ್ರೆ ನಂತರದಲ್ಲಿ ಬರುವ ಮಂಗಳವಾರ ನೀವು ಕಳಸಕ್ಕೆ ಹೊಸ ಕಾಯಿಯನ್ನಿಟ್ಟು ಅಮಾವಾಸ್ಯೆಗಿಟ್ಟಿರೋ ಕಾಯಿಯನ್ನು ಅದೇ ಕಾಯಿಯನ್ನು ಒಡೆದು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪಿತೃಪಕ್ಷ ಆಚರಣೆ ಹಾಗೆ ಮನೇಲಿ ನೀವು ಮಾಡುವಂತಹ ಒಂದು ಪೂಜೆಯ ಬಗ್ಗೆಯೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.